ಹೇಳಿ ಸರ್, ಕ್ಯಾಮ್ರಾ ಆನ್ ಆದಾಗ ಒಂಥರ ಇದ್ದು ಕ್ಯಾಮ್ರಾ ಆಫ್ ಆದಾಗ ಬೇರೆ ತರ ಬಿಹೇವ್ ಮಾಡೋಂಥ ವ್ಯಕ್ತಿ ಯಾರಿದ್ರು, ಏನ್ ಅನ್ಸ್ತಾ ಇತ್ತು ನಿಮ್ಗೆ ಅವ್ರು ನೋಡಿ ಅಂತ?
ನೋಡಿದ್ರೆ ತುಂಬ ಎಲ್ಲರೂ ನಮ್ಮೊಟ್ಟಿಗೆ ಚೆನ್ನಾಗೇ ಇರ್ತಾಯಿದ್ರು. ಯಾವಾಗ ಕ್ಯಾಮ್ರಾ ಅಲ್ಲಿ ಒಂದು ಬೆಳಗ್ಗೆ ಎದ್ದ ತಕ್ಷಣ ಒಂದು ಮ್ಯೂಸಿಕ್ ಹಾಕಿ ನಾವೆಲ್ಲ ಡ್ಯಾನ್ಸ್ ಮಾಡಿದ ತಕ್ಷಣ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ನಮ್ಮ ನಮ್ಮ ಪಾತ್ರಗಳು. ಆದರೆ ಭಾಳ ಎಲ್ಲರೂ ನಾವೆಲ್ಲ ಒಳ್ಳೆಯವರೇ ಅಂತ ಎಲ್ಲರೂ ಚೆನ್ನಾಗಿ ಕಾಣಿಸ್ತಾರೆ. ಎಲ್ಲರೂ ಮುಖವಾಡ ಹಾಕ್ಕೊಂಡಿರೋರು, ಎಲ್ಲರೂ ಸ್ವಾರ್ಥಿಗಳು, ಎಲ್ಲರೂ ಗೆಲ್ಲೋದಕ್ಕಂತಂದೇ ಬಂದಿರೋದು. ಭಾಳ ಅತಿ ಹೆಚ್ಚಾಗಿ ಎಲ್ಲರೂ ಅಷ್ಟ್ರೂ ಎಲ್ಲ ಅದೇ ಥರನೇ ಇದ್ದಿದ್ದಲ್ಲೆಲ್ಲ. ಎಲ್ಲ ಕ್ಯಾಮ್ರಾ ಆದ ತಕ್ಷಣನೇ ಎಲ್ಲ ಬೇರೆ ಥರದ್ದನ್ನೇ ಎಲ್ಲ ಪಾತ್ರಗಳನ್ನ ನಿಭಾಯಿಸ್ತಾ ಇದ್ದಿದ್ದಲ್ಲಿ.
ಓಕೆ, ನಿಮ್ಮನ್ನ ಹೊರತುಪಡಿಸಿ ಬೇರೆ ಯಾರು ಇವತ್ತು ಹೊರಗಡೆ ಇರ್ತಿದ್ರು ಅಂತ ಅನ್ಸುತ್ತೆ? ನೀವಲ್ಲ ಆಗಿದ್ರೆ ಯಾವ ಜೋಡಿ ಹೊರಗಿರ್ತಿತ್ತು ಅಂತ?
ನಮ್ಮನ್ನು ಬಿಟ್ಟರೆ ಅಭಿಷೇಕ್ ಮತ್ತು ಅಶ್ವಿನಿ ಅವರು ಹೊರಗಡೆಗೆ ಇರ್ಬೋದು ಅಂತ ಅಂದ್ಕೊಂಡಿದ್ದೆ ನಾನು.
ಯಾಕೆ ಅಂತ?
ಅಂದರೆ ಅವರು ಯಾವುದೇ ಥರದಲ್ಲಿ ಟಾಸ್ಕ್ ಇರ್ಬೋದು ಅಥವಾ ಇನ್ಯಾವುದೋ ಅವ್ರು ಯಾರೊಟ್ಟಿಗೂ ಕನೆಕ್ಟ್ ಆಗಿರಲಿಲ್ಲ ಅಭಿಷೇಕ್ ಮತ್ತು ಅಶ್ವಿನಿ ಅವರು. ಸೊ ಅವರು ಹೊರಗಡೆಗೆ ನಾವಿಲ್ಲ ಅಂದಿದ್ರೆ ಅವ್ರು ಬರ್ಬೋದು ಅಂತ ಅಂದ್ಕೊಂಡಿದ್ದೆ, ಅಶ್ವಿನಿ ಅವರು ಮತ್ತು ಅಭಿಷೇಕ್ ಅವರು.
ಟಾಪ್ 5 ಯಾರು ಇರ್ತಾರೆ ಅಂತ ಅನ್ಸುತ್ತೆ?
ಟಾಪ್ 5 ಗಿಲ್ಲಿ ನಟ ಬರ್ಬೋದು ಅನಿಸುತ್ತೆ. ಟಾಪ್ 5 ಗಿಲ್ಲಿ, ಧನುಷ್ ಅವರು, ಕಾಕ್ರೋಜ್ ಅವರು, ಕಮಲಮ್ಮ ಅವರು ಮತ್ತು ಮಾಳವರು ಬರ್ಬೋದು ಅಂದ್ಕೊಳ್ತೀನಿ ಮೇಡಮ್.
ಮತ್ತೆ? ಓಕೆ, ಈ ಕಂಟೆಸ್ಟೆಂಟ್ ಬಗ್ಗೆ ಒಂದು ಪಾಸಿಟಿವ್ ಒಂದು ನೆಗೆಟಿವ್ ಹೇಳ್ತಾ ಹೋಗಿ, ನಾನು ಹೆಸರು ಹೇಳ್ತೀನಿ. ಕಾಕ್ರೋಚ್ ಸುದಿ.
ಕಾಕ್ರೋಚ್ ಸುಧೀರು ನೋಡೋದಕ್ಕೆ ತುಂಬ ಒಳ್ಳೆಯವ್ರ ಥರ ನಟಿಸ್ತಾರೆ, ಆದರೆ ಅವರು ಥರ ಟ್ರಾಜಿಡಿ ಅಂದರೆ ತುಂಬ ಸ್ವಾರ್ಥ ಬುದ್ಧಿ ಇರ್ತಕ್ಕಂಥ ವ್ಯಕ್ತಿ.
ನೆಗೆಟಿವ್. ಪಾಸಿಟಿವ್ ಗೇಮಿಗೆ ಯಾವ್ದು ಅವ್ರು ಪಾಸಿಟಿವ್?
ಪಾಸಿಟಿವ್ ಗೇಮಿಗೆ ಅವರು ತುಂಬ ಸೆಲ್ಫಿಸ್ಟ್ ಆಗಿದ್ದಾರೆ. ಅಂದರೆ ಈಗ ಗೋಮುಖ ವ್ಯಾಘ್ರ ಅಂತಾರಲ್ಲ, ನೆಗೆಟಿವ್ ಆಗಿ ಹೇಳ್ಬೇಕಂದ್ರೆ ಒಳ್ಳೆಯವ್ರ ಥರ ಸುಮ್ಮನೆ ಅಣ್ಣ ಬ್ರದರ್ ಅಂತ ಹೇಳ್ಬಿಟ್ಟು ಸುಮ್ಮನೆ ಒಳ್ಳೆಯವ್ರ ಥರ ನಟಿಸ್ತಾರೆ, ಬಟ್ ಅಷ್ಟು ಇದೇ ಇಲ್ಲ.
ಓಕೆ, ಜಾನ್ವಿ
ಜಾನ್ವಿ ಅವರು ಅಲ್ಲಿ ಈಗ ಅವರು ಅರಸರಾಗಿ ಇರೋದ್ರಿಂದ ಒಂದು ಯುವರಾಣಿಯಾಗಿ ಅವರು ಅದೇ ಮೂಡಲ್ಲಿ ಇದ್ದಾರೆ. ಒಂದು ಒಳ್ಳೆಯದು ಇದು ಆನ್ ಆ್ಯಂಡ್ ಆಫ್ ಆಗ್ತಾ ಇರ್ತಾರೆ. ಬಟ್ ನಮ್ಮೊಟ್ಟಿಗೆ ಅವರು ಕನೆಕ್ಟ್ ಆಗಿಲ್ಲ ಅವರು.
ಸ್ಟ್ರಾಂಗ್ ಕಂಟೆಂಡರ್ ಅನ್ಸ್ತಾರ?
ಇಲ್ಲ, ಜಾನ್ವಿ ಅವರು ಸ್ಟ್ರಾಂಗ್ ಕಂಟೆಂಟ್ ಅನಿಸಲ್ಲ ಅಲ್ಲಿ.
ನೆಗೆಟಿವ್ ಏನಿದೆ ಅವ್ರ ಬಗ್ಗೆ?
ಅವ್ರು ನೆಗೆಟಿವ್ ಅಂದರೆ ಅದು ಎಲ್ಲರೂ ಒಟ್ಟಿಗೆ ಅವ್ರನ್ನ ಬೆರಿಬೇಕು. ಅವರು ಅರಸರ ಪಾತ್ರ ಮಾಡ್ತಿದ್ದಾರೆ, ಅರಸರಾಗಿದ್ದಾರೆ. ಬಟ್ ಅರಸರಾಗಿದ್ದರೂ ಕೂಡ ಸೇವಕರನ್ನ ಅವರು ಮನಸ್ಸು ಗೆಲ್ಲಬೇಕಾಗಿದೆ ಅಲ್ಲಿ.
ಧನುಷ್ ಗೌಡ.
ಧನುಷ್ ಗೌಡ ಅವರು ಇವಾಗ ಯುವರಾಜರಾಗಿದ್ದಾರೆ, ಅರಸರಿದ್ದಾರೆ ಅವರು. ಅವರು ಕೂಡ ಅಷ್ಟೇ, ಅವರು ಆ ಗತ್ತು ಗಾಂಭೀರ್ಯ ಬಿಟ್ಟು ಸೇವಕರು ಏನಿದ್ದಾರೆ ಅಲ್ಲಿ ರಾಜ್ಯದಲ್ಲಿ ಏನು ನಡೀತಾ ಇದೆಯೋ ಸೇವಕರುಗಳಿಗೆ ಆಗು ಹೋಗುಗಳನ್ನು ನೋಡಬೇಕು. ತಪ್ಪುಗಳನ್ನ ಹಿಡಿದು ಬರೀ ಅದನ್ನು ಇದು ಮಾಡೋದಲ್ಲ, ಎಲ್ಲರೂ ಪ್ರೀತಿನ ಗೆದ್ದರೆ ಧನುಷ್ ಕೂಡ ಫೈನಲಿಸ್ಟ್ ಬರ್ಬೋದು. ಧನುಷ್ ಒಳ್ಳೆಯವರು.
Okay, negative.
Negative ಅಂದರೆ ಸ್ವಲ್ಪ ಆ್ಯಕ್ಟಿಟ್ಯೂಡ್ ಇದೆ, ನಾನೇ ಯಾಕೆ ಎಲ್ಲರೂ ಮಾತಾಡಿಸ್ಬೇಕು ಅನ್ನೋದು ಅವರಲ್ಲಿದೆ Dhanush ಅವ್ರದ್ದು.
Okay okay. Mallamma.
Mallamma ಅವರು ಏನಂದರೆ ಅವರು ಯಾರಾದರೂ ಮಾತಾಡಿಸಿದ್ರೆ ಮಾತ್ರ ಅವರು ಮಾತಾಡ್ತಾರೆ. ಒಂದು ಅದು ಅಲ್ಲಿ ಒಂದು ಸ್ವಲ್ಪ ಬಿಗ್ ಬಾಸ್ ಮನೆಯಲ್ಲಿ ಅವ್ರಿಗೆ ನೆಗೆಟಿವ್.
ಒಳ್ಳೇದಂದರೆ ಯಾರೇ ಮಾತಾಡಿಸಿದ್ರು ತುಂಬ ಮನಸ್ಪೂರ್ವಕವಾಗಿ ಅವರು ಮಾತಾಡ್ತಾರೆ.
ಅಶ್ವಿನಿ.
ಅಶ್ವಿನಿ ಅವರು ಅದೇ ಅಭಿಷೇಕ್ ಮತ್ತು ಅಶ್ವಿನಿ ಅವರು ಅಷ್ಟೇ. ಅವರು ಅಶ್ವಿನಿ ಅವರು ಯಾರ ಜೊತೆಗೂ ಕನೆಕ್ಟ್ ಆಗಿಲ್ಲ, ಬಟ್ ತನಗೆ ಎಲ್ಲ ಗೊತ್ತು ಅನ್ನೋ ಥರದ್ದೇ ಅವರು ಮೈಂಡ್ಸೆಟ್ಟಲ್ಲಿ ಇದ್ದಾರೆ. ಇನ್ನು ಒಳ್ಳೆಯದೇ ಅಂತಂದರೆ ಅವರು ಕೂಡ ಯಾರು ಮಾತಾಡಿಸಿದ್ರೆ ಒಂದು ಗೌರವಪೂರ್ವಕವಾಗಿ ಮಾತಾಡ್ತಾರೆ.
ಧ್ರುವಂತ್.
ಧ್ರುವಂತೂ ಒಂದು ಕೆಟ್ಟದ್ದು ಹೇಳ್ಬೇಕಂದ್ರೆ ಎಲ್ಲ ನನಗೆ ಗೊತ್ತು ಅಂತ ಒಂದು ಕೆಟ್ಟದ್ದು. ಇನ್ನೊಂದು ಒಳ್ಳೇದಂದರೆ ಅವರೊಂದು ಗೈಡ್ ಅವರು.
ಸ್ಪಂದನಾ ಸೋಮಣ್ಣ.
ಸ್ಪಂದನ ಅವರು ಒಂದು ಒಳ್ಳೇದು ಹೇಳ್ಬೇಕಂದ್ರೆ ತುಂಬ ಮುಗ್ಧ ಮನಸ್ಸಿರ್ತಕ್ಕಂಥ ಸ್ಪಂದನ ಅವರು. ಅವ್ರಿಗೆ ಮತ್ತು ನೆಗೆಟಿವ್ ಆಗಿ ಹೇಳ್ಬೇಕಂದ್ರೆ ಯಾರ ಜೊತೆಗೂ ಬೇಗ ಕನೆಕ್ಟ್ ಆಗಲ್ಲ ಅವರು.
ಅಶ್ವಿನಿ ಗೌಡ.
ಅಶ್ವಿನಿ ಗೌಡ ಅವರು ಒಂದು ತುಂಬ ಒಳ್ಳೇದಂತಂದರೆ ತುಂಬ ಒಳ್ಳೆಯ ಮನಸ್ಥಿತಿ ಇರ್ತಕ್ಕಂಥವ್ರು ಅವರು. ಅದು ಒಳ್ಳೇದು. ಕೆಟ್ಟದ್ದಂತಂದರೆ ಅವರು ಇನ್ನೂ ಸ್ವಲ್ಪ ರಾಜಮಾತೆ ಆಗ್ಯದ ಒಂದು ರಾಜಮಾತೆ ಇದರಿಂದ ಇನ್ನೂ ಸ್ವಲ್ಪ ಇನ್ನೂ ಆಚೆ ಕಡೆಗೆ ಬಂದಿಲ್ಲ ಅವರು.
ನೆಗೆಟಿವ್?
ಅದೇ ನೆಗೆಟಿವ್ ಅಂದರೆ ಅವರು ಆ ರಾಜಮಾತೆಯಿಂದ ಹೊರಗಡೆ ಬರಬೇಕು. ಅವರು ಬಂದರೆ ಸೇವಕರನ್ನ ಮನಸ್ಸು ಗೆಲ್ಬೋದು. ಅವರು ಕೂಡ ಅಲ್ಲಿ ಮುಂದಿನ ಬರ್ತಕ್ಕಂಥ ದಿನಗಳಲ್ಲಿ ಅವರು ಸೇವ್ ಆಗ್ಬೋದು. ಅವರು ಮಾಳು ನಮ್ಮ ಉತ್ತರ ಕರ್ನಾಟಕ ಹುಡುಗ ಆಗಿರೋದ್ರಿಂದ ಅವರು ಅಲ್ಲಿ ಆ ಭಾಷೆ ಏನಿದೆ ಕನ್ನಡ ಮತ್ತು ಅದು ಅವ್ರಿಗೆ ಇಲ್ಲಿ ಕಷ್ಟ ಆಗ್ತಾಯಿದೆ.
ಮಾಳು.
ಅಂದರೆ ಅದೇ ಕಷ್ಟ ಅದು ಎಲ್ರಿಗೂ ಅವ್ರು ಮಾತಾಡೋದು ಏನಂತ ಅರ್ಥ ಆಗಲ್ಲ. ಬಟ್ ಒಳ್ಳೇದಿದೆ ಅಂತಂದರೆ ಭಾಳ ಚೆನ್ನಾಗಿ ಹಾಡು ಹೇಳ್ತಾರೆ ಅವರು. ತುಂಬ ನಿಷ್ಕಲ ಮನಸ್ಸಿರ್ತಕ್ಕಂಥವ್ರು ಮಾಳವರು.
ರಕ್ಷಿತಾ ಶೆಟ್ಟಿ.
ರಕ್ಷಿತಾ ಶೆಟ್ಟಿ ಅದೇ ಈಗ ತಾನೇ ಅವರು ಬಂದಿದ್ದು. ನಾವು ಎಲಿಮಿನೇಷನ್ ಆಗಿ ನಾವು ಬರೋ ಟೈಮಲ್ಲಿ ಬಂದಿದ್ದು. ಅವರು ಒಂದು ಸಣ್ಣ ಪಟಾಕಿ ಅಂತ ಹೇಳ್ತೀನಿ. ಸೊ ಇನ್ನೇನು ಅವರು ಕೂಡ ಎಲ್ಲರೂ ಕ್ಲಾಸ್ ತೊಗೊಂಡು ಫುಲ್ ಅವರು ಕೂಡ ಫೈನಲ್ ಲಿಸ್ಟಿಗೆ ಬರ್ಬೋದು ಅಂತ ಹೇಳ್ತೀನಿ.